Champion Mind-set ಬಂದಾಗ ವೆರಿ ಫಸ್ಟ್ ಒಂದು ನಿಮಗೆ ಫೋಟೋ ತೋರಿಸ್ತೀನಿ. ಈ ಫೋಟೋ ಯಾರಿಗಾದ್ರೂ ನೆನಪಾಯ್ತಾ? ಎಷ್ಟು ಜನಕ್ಕೆ ನೆನಪಾಯ್ತು? ಕೈ ಎತ್ತಿ, ಕೈ ಎತ್ತಿ ನೋಡೋಣ. Okay, down. ಎಷ್ಟು ಜನಕ್ಕೆ ಕ್ರಿಕೆಟ್ಗೂ ನನಗೂ ಸಂಬಂಧ ಇಲ್ಲ, ಕ್ರಿಕೆಟ್ ಬಗ್ಗೆ ಮಾತಾಡಬೇಡಿ ಅನ್ನೋರು ಕೈ ಎತ್ತಿ ಫಸ್ಟ್. ಹಾ, ಕೆಲವ್ರಿಗೆ ಕ್ರಿಕೆಟ್ ಗೊತ್ತಿಲ್ಲ, ಬೇಡ. ಬಹಳ ಜನಕ್ಕೆ ಗೊತ್ತು. ಇದು ನೋಡ್ತಿದ್ದಂಗೆ ಏನ್ ನೆನಪಾಯ್ತು? ಕ್ರಿಕೆಟ್ ಸ್ಟೇಡಿಯಂ ಎಲ್ಲಿದು? ಆ ಬೆಂಗಳೂರಲ್ಲ. This is Narendra Modi Stadium, Ahmedabad. ಇಡೀ ಜಗತ್ನಲ್ಲೇ ದೊಡ್ಡ ಸ್ಟೇಡಿಯಂ. ನೀವಿಲ್ಲಿರೋದು ಒಂದ್ ಲಕ್ಷ ಒಂದ್ ಸಾವಿರದ ಮುನ್ನೂರು ಜನ ಇದ್ದೀರಾ. ನಿಮ್ಮ ನೂರಷ್ಟು ಕೆಪಾಸಿಟಿ ಅದು. ಒಂದು ಲಕ್ಷದ ಮೂವತ್ತೆರಡು ಸಾವಿರ ಕೆಪಾಸಿಟಿ ಸ್ಟೇಡಿಯಂ, ಇಡೀ ಜಗತ್ನಲ್ಲೇ ದೊಡ್ಡದು. ಇಂಥ ದೊಡ್ಡ ಸ್ಟೇಡಿಯಂ ತುಂಬ ಇಂಡಿಯನ್ಸೇ. ಇಲ್ಲಿ ನೋಡ್ರಿ, ಬೇರೆ ಕಲರ್ ಎಲ್ಲೋ ಒಂದೊಂದು ಕಾಣ್ತಾ ಇದೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಇಂಡಿಯನ್ಸ್ ತುಂಬಿಕೊಂಡಿದ್ರು ಒಂದು ದಿನ, ನವೆಂಬರ್ ನೈನ್ಟೀನ್ತ್ ಎರಡ್ ಸಾವಿರದ ಇಪ್ಪತ್ತ್ಮೂರು. ಇಡೀ ಸ್ಟೇಡಿಯಂ ತುಂಬ ಇಂಡಿಯನ್ಸ್ ಇದ್ದಾರೆ. ಇಡೀ ಇಂಡಿಯಾದಲ್ಲಿ ಟಿ ವಿಯಲ್ಲೆಲ್ಲ ಅದೇ ಆನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಮೊಬೈಲ್ ತೆಗೆದ್ರೆ ಹಾಟ್ ಸ್ಟಾರಲ್ಲಿ ಅದೇ ಇದೆ. ಏನ್ ನಡೀತಾ ಇದೆ? India versus Australia final match. Final match ಅದು. ಏನು ವರ್ಲ್ಡ್ ಕಪ್ ಸ್ಟಾರ್ಟ್ ಆದಾಗಿಂದ ಹಿಡಿದು ನಮ್ ಕೊಹ್ಲಿ, ನಮ್ ರೋಹಿತ್ ಶರ್ಮಾ, ನಮ್ ಬೂಮ್ರಾ, ನಮ್ ಯಾರೋನು ಬೌಲರ್ ಶಮಿ ಅಂದಿದ್ದೆ ಅಂದಿದ್ದು ಅಂದಿದ್ದೆ ಅಂದಿದ್ದು. ಈ ಮ್ಯಾಚ್ ನಡೀತು, ಮಾರನೇ ದಿವಸ ಸ್ಕೂಲಿಗೆ ಬರ್ತೀರಾ, ಒಬ್ರು ಕ್ರಿಕೆಟ್ ಬಗ್ಗೆ ಮಾತಾಡ್ತಿಲ್ಲ, ಹಿಂಗ್ ಹೋಗ್ತಾ ಇದ್ದೀರಾ. ಆಫೀಸಲ್ಲಿ ಒಬ್ರು ಮಾತಾಡ್ತಿಲ್ಲ, ಇಡೀ ಇಂಡಿಯಾ ಸೈಲೆಂಟ್, ಇಡೀ ಇಂಡಿಯಾ ಸೈಲೆಂಟ್. ಆ ಇಪ್ಪತ್ತಿಪ್ಪತ್ತೈದು ದಿನ ಏನ್ ಹಾರಾಡಿದ್ದು ಅಂದ್ರೆ ನಮ್ ಶಮಿ, ನಮ್ ಕೊಹ್ಲಿ, ನಮ್ ಬೂಮ್ರಾ, ನಮ್ಮ ರೋಹಿತ್ ಅಂದಿದ್ದೆ ಅಂದಿದ್ದು. ಮ್ಯಾಚ್ ನೆಗಡದ ನೆಕ್ಸ್ಟ್ ಮಾರ್ನಿಂಗ್ ನಮ್ಮ ಆಫೀಸಲ್ಲೂ ಯಾರೂ ಮಾತಾಡೋರಿಲ್ಲ, ಯಾವ ಸ್ಕೂಲಲ್ಲೂ ಮಾತಾಡೋರಿಲ್ಲ, ಯಾವ ಟಿ ವಿಯಲ್ಲೂ ಮಾತಾಡೋಲ್ಲ, ಟಿ ವಿ ಚಾನಲಲ್ಲೂ ನ್ಯೂಸ್ ಕಮ್ಮಿ ಆಗೋಗ್ಬಿಡ್ತು. ಏನಿದು ಹ್ಯಾಪ್, ಏನಾಯ್ತು ಇಲ್ಲಿ ಸ್ಟಡಿ ಮಾಡೋದಾದ್ರೆ, ಲುಕ್ here, ಎರಡು ಲೆಸನ್ ಅನ್ನ ಆ ಮ್ಯಾಚಿಂದ ಕಲಿಬೇಕು ನಾವು. Two lessons from the World Cup final. ಏನ್ ಸರ್ ನೀವು ಪಾಠ ಮಾಡಕ್ ಬಂದಿದ್ದೀರ ನಮಗೆ tenth P U C, World Cup final ಇಂದ ನೀವು ಎರಡು ಲೆಸನ್ ಹೇಳ್ಕೊಡ್ತೀವಿ ಅಂತೀರಲ್ಲ. ಈಗ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ರೆ ಲೆಸನ್ ಸರಿ ಇದೆಯೋ ತಪ್ಪಿದೆಯೋ ನೋಡೋಣ. Which was the better team, India or Australia? ಹ್ಮ್ ಮುಂಚಿನ ಒಂದ್ ತಿಂಗಳು ನೋಡಿದೀರಾ, fittest better hot favourite team ಯಾವುದು ಅಂದ್ರೆ ಇಂಡಿಯಾ. ಪಕ್ಕನಾ? ಇನ್ನೊಂದ್ಸರಿ ಉತ್ತರ ಕೊಡ್ಬೋದಾ? Which was the better team? India is the better team, no doubt at all. ನೀವಷ್ಟೇ ಅಲ್ಲ, ಇಡೀ ಜಗತ್ತೇ ಒಪ್ಕೊಳ್ಳುತ್ತೆ, ವರ್ಲ್ಡ್ ಕಪ್ ಅಲ್ಲಿ ಆಡಿದ್ದ ಬೆಟರ್ ಟೀಮ್ ಇಂಡಿಯಾನೇ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. Which who become the champions?
ಆಸ್ಟ್ರೇಲಿಯಾ. ಅವಾಗ ಇಂಡಿಯಾ ಅಂದರೆ ಈಗ ಯಾರು ಚಾಂಪಿಯನ್ ಆದರು? Australia. Who became the champions? Truth ಅದು, ಆಸ್ಟ್ರೇಲಿಯಾನೇ ಚಾಂಪಿಯನ್ ಆಯ್ತು. ನೋಡ್ರಿ, ಎರಡೇ ಪ್ರಶ್ನೆ ಇಲ್ಲಿರೋದು. ಬೆಟರ್ ಟೀಮ್ ಯಾವುದು? ಇಂಡಿಯಾ. ಚಾಂಪಿಯನ್ ಯಾರಾದರೂ? ಆಸ್ಟ್ರೇಲಿಯಾ. ಯಾಕೆ ಹಿಂಗಾಯ್ತು? Why this happen? ಈ ಸೀನ್ ಏನಾದ್ರು ನೆನಪಿದ್ಯಾ? ಕ್ರಿಕೆಟ್ ಟೈಮಲ್ಲಿ ತೋರಿಸ್ತಾ ಇರ್ತಾರೆ ಇದೊಂದನ್ನ. ಇದು ನಿಮಗೆ ಗೊತ್ತಿರಲ್ಲ, ನನಗೂ ಸರಿಯಾಗಿ ಗೊತ್ತಿಲ್ಲ. ವಾಮದೇವಪ್ಪ ಸರು, ಜತ್ತಿ ಸರು, ಪ್ರಿನ್ಸಿಪಾಲ್ ಅವರೆಲ್ಲ ಹೇಳ್ಬೋದೇನೋ. His person Kapil Dev ಅಂತ. That person first ಇಂಡಿಯಾಕ್ಕೆ ವರ್ಲ್ಡ್ ಕಪ್ ತಂದವರು, nineteen eighty three World Cup. ಪಕ್ಕದಲ್ಲಿ ಇಲ್ಲಿ ವೆಸ್ಟ್ ಇಂಡೀಸ್ ಟೀಮ್ನ ಕ್ಯಾಪ್ಟನ್ ಇದ್ದಾರೆ. ಆ ಸ್ಟೋರಿ ನಿಮಗೆ ಗೊತ್ತಿಲ್ಲ, ಆದರೂ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. Which was the better team ಅಂತ ಅಂದರೆ ಏಯ್ಟಿ ತ್ರೀನಲ್ಲಿ ಇಂಡಿಯಾ ಅಲ್ಲ, West Indies the better team. But champion ಯಾರಾದರು ಅಂತ ಅಂದರೆ who become the champion? India become the champion. Look here, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಟರ್ ಟೀಮ್ ಇಂಡಿಯಾ, ಚಾಂಪಿಯನ್ ಯಾರು? ಆಸ್ಟ್ರೇಲಿಯಾ. ಏಯ್ಟಿ ತ್ರೀನಲ್ಲಿ better team West Indies, champion ಯಾರು? ಇಂಡಿಯಾ. ಯಾಕಿದಾಯ್ತು? Becoming a champion is not a capacity, is not a best, this is a mindset. ನೀವು ಅಷ್ಟೇ, ಈಗೇನು P U C S S L C ಇದ್ದೀರಲ್ಲ, ಇದರಲ್ಲಿ ನೀವು ಚಾಂಪಿಯನ್ ಆಗೋದು, ಓಕೆ, ಚಾಂಪಿಯನ್ ಆಗೋದು ನಿಮ್ಮ ಕೇಪಬಿಲಿಟಿ, ಆಪ್ಟಿಟ್ಯೂಡ್ ಬೇಕಾ ಬೇಡವಾ? ಬೇಕು. ನಿಮ್ಮ ಟೀಚರ್ಸ್ಗಳು ಇಷ್ಟು ದಿನ ರೆಡಿ ಮಾಡಿರೋದು ಅದೇನೆ, ನಿಮ್ಮ ಸರ್ಗಳು ಮೇಡಮ್ಗಳು ರೆಡಿ ಮಾಡಿರೋದು ಅದೇನೆ. ಅದು ಆಗಿದ್ದೀರಲ್ಲ, ಅದು ಬೆಸ್ಟ್ ಇದ್ದೀರಲ್ಲ, ಆ ಬೆಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಇಂಡಿಯಾ ಆಗ್ಬೇಕಾ ಆಸ್ಟ್ರೇಲಿಯಾ ಆಗ್ಬೇಕಾ? ಇಂಡಿಯಾ ಆಗ್ಬೇಕಾ ಆಸ್ಟ್ರೇಲಿಯಾ ಆಗ್ಬೇಕಾ? ಆಸ್ಟ್ರೇಲಿಯಾ ಆಗಬೇಕು. Because ಯಾಕೆ ಹೇಳ್ತೀನಿ ಅಂದರೆ, ಒಂದು ಲೆಸನ್ ಗೊತ್ತಾಯ್ತು ನಿಮಗೆ, ಬೆಸ್ಟ್ ಇದ್ದವ್ರು ಚಾಂಪಿಯನ್ ಆಗಿಲ್ಲ, ಬೆಸ್ಟ್ ಇಲ್ದೇ ಇರೋರು ಆಗಿದ್ದಾರೆ ಗೊತ್ತಾಯ್ತು.